ಹಲೋ ಸ್ನೇಹಿತರೆ, welcome back to the channel. ಹೆಂಗದ್ರಿ ಎಲ್ಲರೂ? ನಾವೆಲ್ಲರೂ ಆರಾಮದೇವ್ರಿ ಸ್ನೇಹಿತರೆ. ನಾನು ಕೂಡ ಆರಾಮಾಗಿದ್ದೀನಿ. ತಾವೆಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ ನೋಡ್ರಿ ಸ್ನೇಹಿತರೆ. ನೋಡ್ತಾ ಇದ್ದೀರಿ, ನಮ್ಮ ಮನೆ ಮುಂದೆ ಉಷಾ ಬಂದು ರಂಗೋಲಿನ ಹಾಕ್ತಾ ಇದ್ದಾಳೆ. ಬೆಳಗ್ಗೆ ಬೆಳಗ್ಗೆ ಒಂದು ಆರು ಆರೂವರೆ ಆಗಿತ್ತು. ಮತ್ತು ಸಣ್ಣ ಅತ್ತಿ ಕೂಡ ಬಂದಾರ. ಮತ್ತು ಲಾಸ್ಟ್ ಬ್ಲಾಗ್ ಒಳಗೆ ಹೇಳಿದ್ದೆ, ಒಂದು ಸಣ್ಣ ಪುಟಾಣಿ ಕಾರ್ಯಕ್ರಮ ಐತಿ ಮನೆ ಒಳಗಂತ. ಒಬ್ಬರು ಗೆಸ್ಟ್ ಕೂಡ ಮಾಡಿದ್ರು, ಸತ್ಯನಾರಾಯಣ ಪೂಜೆ ಅಂತ. ಹೌದು ಸ್ನೇಹಿತರೆ, ನನ್ನ ಮನೆಯ ಗೃಹ ಪ್ರವೇಶ ಆಗಿ ಒನ್ ಇಯರ್ ಆಗ್ತಾ ಬಂತು. ಫೆಬ್ರವರಿ ಏಯ್ಟೀನ್ತಕ್ಕೆ ಒನ್ ಇಯರ್ ಕಂಪ್ಲೀಟ್ ಆಗತ್ತೆ. ಅದಕ್ಕಿಂತ ಬಿಫೋರಣ ಸತ್ಯನಾರಾಯಣ ಪೂಜೆ ಮಾಡಿಸ್ಬೇಕನ್ನೋದು ಭಾಳ ಇತ್ತು. ಶ್ರಾವಣದೊಳಗೆ ಎಲ್ಲರ ಮನೆಯಲ್ಲಿ ಆಗ್ತಾವೆ, ನಮ್ಮ ಮನೆಯೊಳಗೆ ನಿಮಗೆ ಗೊತ್ತನೇ ಐತಿ ಸತ್ಯನಾರಾಯಣ ಪೂಜೆ. ಅವಾಗ ಬೇಡ, ಎಲ್ಲರ ಮನೆಯಾಗೂ ಈಗ ಇರ್ತೈತಿ, ನನ್ನ ನಂತರ ಮಾಡಿದ್ರಾಯಿತು ಅಂತ ಅಂದ್ಕೊಂಡಿದ್ದೆ. ಅದು ಅಂದ್ಕೊಂಡಿದ್ದು ಇಲ್ಲಿವರೆಗೆ ಬಂತು ನೋಡ್ರಿ. ಮತ್ತು ಇನ್ನೇನು ಹದಿನೆಂಟಕ್ಕೆ ಒಂದು ವರ್ಷ ಆಗ್ತೈತಿ, ಅಷ್ಟ್ರೊಳಗೆ ಆಗಬೇಕಲ್ಲ ಅಂದ್ಬಿಟ್ಟು ಇವತ್ತು ಸಂಡೇ ಒಂಬತ್ತನೇ ತಾರೀಕು ಇವತ್ತಿನ ದಿವಸ ನಾನು ಪೂಜೆನ ಇಟ್ಕೊಂಡಿದ್ದೀನಿ ನೋಡ್ರಿ. ಅದರದ್ದೇ ತಯಾರಿ ಬೆಳಗ್ಗೆಯಿಂದ. ನಾನು ಒಂದು ಐದು ಗಂಟೆಕನ ಎದ್ದೀನಿ. ಬೆಳಗ್ಗೆ ಎದ್ದು ಎಲ್ಲ ಫ್ರೆಶ್ ಅಪ್ ಆಗಿ ಅಡುಗೆ ಮಾಡಬೇಕಲ್ರಿ, ಎಲ್ಲ ನಮ್ಮ ಬಳಗ ಬರ್ತೈತಿ. ಸೊ ಹೀಗಾಗಿ ಬೇಗನೆ ಎದ್ದು ಎಲ್ಲ ಅಡುಗೆ ಮಾಡಿದೆ. ಮತ್ತು ಇನ್ನೇನು ಭಟ್ರು ಬರೋ ಟೈಮಿಗೆ ಪ್ರಸಾದ ಕೂಡ ಮಾಡಿದೆ. ಭಟ್ರು ಕೂಡ ಬಂದರು. ಇವತ್ತು ನಮ್ಮ ರೆಗ್ಯುಲರಾಗಿ ಬರುವಂಥ ಭಟ್ರು ಇರಲಿಲ್ಲ, ಅವರು ಕಾಶಿ ಯಾತ್ರೆ ಹೋಗಿದ್ದರು. ಹೀಗಾಗಿ ಅವರ ಪರಿಚಯದವರ ಇವರಿಗೆ ಕಳಿಸ್ಕೊಟ್ಟಿದ್ರು. ಅವರು ಕೂಡ ಬಂದರು. ಆಲ್ಮೋಸ್ಟ್ ಎಲ್ಲ ನಾವು ಮಂಟಪ ಗಿಂಟಪ ಎಲ್ಲ ಇಟ್ಟು ಮಾಮ ಎಲ್ಲ ರೆಡಿ ಮಾಡಿ ಇಟ್ಟಿದ್ದರು. ಮತ್ತು ಕಾಕಾನೂ ಹೆಲ್ಪ್ ಮಾಡಿದ್ರು ಅವರಿಗೆ, ಎಲ್ಲ ಹೂವಿನ ಅಲಂಕಾರ ಮಂಟಪ ಎಲ್ಲ. ಮತ್ತು ಚಿನ್ನು ಬಂದು ಎಲ್ಲ ಒಳಗಡೆ ದೇವ್ರ ಜಗಲಿ ಪೂಜೆ ಆಗಿರ್ಬೋದು, ಮತ್ತು ಅವ್ರ ಪಪ್ಪಾಗೆಲ್ಲ ಈಗ ಹಣ್ಣು ಜೋಡಿಸೋದು ಎಲ್ಲ ಸತ್ಯನಾರಾಯಣ ಪೂಜೆ ಮುಂದೆ, ಮತ್ತು ರಂಗೋಲಿ ಹಾಕೋದೆಲ್ಲ ಚಿನ್ನು ಮಾಡಿದ್ಲು. ಕಾವೇರಿ ಎಲ್ಲ ಮನೆ ಕ್ಲೀನ್ ಮಾಡಿಕೊಟ್ಲು. ಮತ್ತು ಎಲ್ಲರಿಗೆ ಏನೇನು ಬೇಕು ಏನೇನಿಲ್ಲ, ಯಾಕಂದ್ರೆ ಒಬ್ಬೊಬ್ರ ಮನ್ಯಾಗಿಂದ ಒಬ್ಬೊಬ್ರಿಗೆ ಸಿಗೋದಿಲ್ಲಲ್ರಿ ವಸ್ತುಗಳು, ಅವ್ರಿಗೆಲ್ಲ ಹೆಲ್ಪ್ ಮಾಡಿದ್ಲು ಕಾವೇರಿ. ನಾನು ಅಡುಗೆ ಕಡೆ ಇದ್ದೆ. ಮತ್ತು ಉಷಾನು ನೋಡಿದ್ರಿ ಎಲ್ಲ ರಂಗೋಲಿ ಬಿಡಿಸಿದ್ಲು. ಮತ್ತು ದೇವ್ರ ಏನು ಸಾಮಾನೆಲ್ಲ ಕಟ್ಟಿಟ್ಟಿರ್ತೀನಿ ನಾನು, ದೇವ್ರದ್ದು ಎಲ್ಲ ಶಮೆ ಗಿಮೆ ಎಲ್ಲ ಬಾಕ್ಸ್ನಾಗ ಹಾಕಿ ಅವನ್ನೆಲ್ಲ ತೆಗೆದು ಅವನ್ನೆಲ್ಲ ಕ್ಲೀನ್ ಮಾಡಿದ್ಲು. ಕ್ಲೀನ್ ಮಾಡಿ ಒಣಾರ್ಬಿಲೆ ಎಲ್ಲ ಒರೆಸಿ ಪೂಜೆಗೆ ಅಣಿ ಮಾಡಿ ಕೊಟ್ಲು. ಅದಾದ ನಂತರ ಹೊರಗಡೆ ಗ್ಯಾಸ್ ಇಟ್ಕೊಂಡು ಅವರು ಹೋಳಿಗೆ ಮತ್ತು ಚಪಾತಿನ ಮಾಡಾಕತ್ರು. ಈಗಾಗಲೇ ಹೋಳಿಗೆ ಎಲ್ಲ ಕಂಪ್ಲೀಟಾಗಿ ಮುಗ್ದಿತ್ತು. ತಂಗಿದು ನೈಟ್ ಶಿಫ್ಟ್ ಇತ್ತು, ಸೊ ಆಕೆ ಮುಗಿಸ್ಕೊಂಡು ಬಂದ್ಲು. ತಡಿ ಸ್ವಲ್ಪ ಚಪಾತಿ ಯಾರೋ ಬೇಯಿಸ್ತೀನಿ ನಾನಂತ. ಮತ್ತು ಈ ಕಡೆ ನಮ್ಮ ತನು ಪುಟಾಣಿನೂ ಚಪಾತಿ ಮಾಡಾಕತ್ತಾಳೆ ನೋಡ್ರಿ. ನಾನು ಮಾಡ್ತೀನಿ, ನಾನೂ ಬೇಯಿಸ್ಕೊಡ್ರಿ ಅಂಥೇಳಿ. ಹಾಗೇನ ದೊಡ್ಡಪ್ಪ ಬಂದರು, ದೊಡ್ಡಮ್ಮ ಬಂದರು, ಮತ್ತು ಸಾನ್ವಿ ಸಾತು ಎಲ್ಲರೂ ಕೂಡ ಬಂದಾರ. ಅಂದ್ರೆ ತಮ್ಮ ಮತ್ತು ತಮ್ಮನ ಹೆಂಡತಿ ನಂತರ ಬರ್ತಾರೆ. ಅವರು ಇನ್ನೂ ಬಂದಿಲ್ಲ ನೋಡ್ರಿ, ಅವರು ಬರ್ತಾರೀಗ. ಮನ್ಯಾಗ ಸ್ವಲ್ಪ ಹುಡುಗರ್ನ ಅದು ಹಿಡ್ಕೊಂಡಿದ್ಲಕ್ಕೆ ಅವ್ವ ಇಷ್ಟೋ ಮಟ್ಟ ಅವ್ರಿಗೆ ತಿನ್ನಿಸಿ ಉಣ್ಸಿ ಜಳಕ ಹಾಕಿಸಿ ಮತ್ತು ಪೂಜಾ ಎಲ್ಲ ಎರಡು ಮಕ್ಕಳನ್ನ ರೆಡಿ ಮಾಡಿದ್ಲು. ಏನು ಪೂಜಾ ಅವ್ವ ಅಪ್ಪ ಇನ್ನು ನಂತರ ಬರ್ತಾರೆ ನೋಡ್ರಿ. ಚಪಾತಿನೂ ಒಂದಾದ್ರೆ ರೈಸ್ ಒಂದು ಇಟ್ಬಿಡ್ತಾರೆ ಇದ ಒಲೆ ಮ್ಯಾಗ. ಸೊ ಅಡುಗೆ ಕಂಪ್ಲೀಟ್ ಆಯ್ತು ಅಂತಲೇ ಹೇಳ್ಬೋದು ಸ್ನೇಹಿತರೆ. ಬರ್ರಿ ಮತ್ತೆಲ್ಲರೂ ಸೇರ್ತೀವಿ, ಮತ್ತು ಪೂಜೆ ಹೆಂಗಾಗ್ತೈತಿ, ಇವತ್ತು ಹೆಂಗೆಲ್ಲ ಹೋಗ್ತೈತಿ, ಎಲ್ಲರೂ ಸೇರೇವಿ.
ಇಂಥ ಒಂದು ನನ್ನ ಫುಲ್ ಫ್ಯಾಮ್ಲಿ ಇರುವಂಥ ಬ್ಲಾಗ್ನ ತುಂಬಾ ಇಷ್ಟಪಡ್ತೀರಿ. ಸೊ ಅದಕ್ಕೋಸ್ಕರ ನಾನು ಕೂಡ ಶೇರ್ ಮಾಡ್ತೀನಿ. ಸೊ ಎಂಡ್ವರೆಗೆ ವಿಡಿಯೋನ ನೋಡಿರಿ, ಸಪೋರ್ಟ್ ಮಾಡಿರಿ, ಹಾಗೆ ಎಂಜಾಯ್ ಕೂಡ ಮಾಡಿರಿ ಸ್ನೇಹಿತರೆ.
ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಪ್ರಾರ್ಥನಾಂ ಸಮರ್ಪಯಾಮಿ. ಅಥ ನವಗ್ರಹ ಪೂಜಾಮಹಂ ಕರಿಷ್ಯೆ.
ಸ್ನೇಹಿತರೆ, ನೋಡ್ತಾ ಇದ್ದೀರಲ್ಲ, ಸತ್ಯನಾರಾಯಣ ಪೂಜೆಗೆ ನನ್ನ ಮಗನ ಕೂಡ್ಸೇನಿ, ನನ್ನ ಮಗನ ಮಾಡ್ತಾ ಇದ್ದಾನೆ ಪೂಜೆನ. ಇನ್ನೇನು ಕತೆ ಹೇಳೋದು ಸ್ಟಾರ್ಟ್ ಆಗ್ತೈತೆ. ಅದಕ್ಕಿಂತ ಮುಂಚೆ ಎಲ್ಲ ಇರ್ತೈತಲ್ಲ ನವಗ್ರಹ ಪೂಜೆ, ಎಲ್ಲ ಪೂಜೆನೂ ಈಗ ಮಾಡ್ತಾಯಿದ್ರು. ಚಿಕ್ಕಮ್ಮರು ಬಂದರು ನೋಡಿದ್ರಿ, ಚಿಕ್ಕಮ್ಮ ಗಿರೀಶ ಭವಾನಿ ಬಂದರು. ಬಂದ ತಕ್ಷಣ ಎಲ್ಲರದು ಒಂದೇ ಪ್ರಶ್ನೆ, ಆರಾಮಾಗೈತಿ ಆರಾಮಾಗೈತಿ ಅದನ್ನ ಕೇಳ್ತಾಯಿದ್ರು. ಯಾಕಂದರೆ ಎಲ್ಲರೂ ನಿಮ್ಮ ಹಾಗೇನೆ ಅವರು ಕೂಡ ಗಾಬರಿನಾಗಿದ್ದರು ಫೋಟೋ ಎಲ್ಲ ನೋಡಿ, ಆ ವಿಡಿಯೋ ಕಾಲ್ ಅದು ಮಾಡಿದಾಗ. ಹೀಗಾಗಿ ಎಲ್ಲರೂ ಅದನ್ನೇ ಕೇಳ್ತಾಯಿದ್ರು. ಸೊ ಇದಾದ ನಂತರ ನವಗ್ರಹ ಪೂಜೆ ಮಾಡ್ತಾಯಿದ್ದಾರೆ ನೋಡ್ರಿ. ಅವನಿಗೆಲ್ಲನೂ ಒಂದೊಂದಾಗಿ ತಿಳಿಸಿ ಹೇಳಿಬಿಟ್ಟು ಅವನ ಕಡೆಯಿಂದ ಭಟ್ರು ಏನದಾರಲ್ಲ ಮಾಡಿಸ್ತಾಯಿದ್ರು. ಬಹಳನ ಚೆನ್ನಾಗಿ ಶಾಂತ ರೀತಿಯಿಂದ ಬಹಳ ಸಮಾಧಾನವಾಗಿ ಎಲ್ಲನೂ ತಿಳಿಸ್ತಾ ಭಾಳ ಚೆಂದಾಗಿ ಮಾಡ್ತಾಯಿದ್ರು ಪೂಜೆ. ಅದ ಖುಷಿ ನೋಡ್ರಿ, ನಾವೆಲ್ಲ ಮಾಡುವಂಥ ತಯಾರಿ ಆಗಿರ್ಬೋದು, ಅಲಂಕಾರ ಆಗಿರ್ಬೋದು, ಎಲ್ಲದಕ್ಕಿಂತನೂ ಭಟ್ರು ಏನಿದಾರಲ್ಲ ಅವರು ಒಂದು ವಿಧಾನ, ಅವ್ರು ಮಾಡುವಂಥ ಒಂದು ಶಾಂತತೆ ಸಮಾಧಾನದಿಂದ ಎಲ್ಲ ಹೇಳಿ ತಿಳಿಸಿ ಕೊಡುವಂಥ ಪೂಜೆ ಅದು ಒಂದು ಮನಸ್ಸಿಗೆ ಹಿತ ಕೊಡ್ತೈತೆ ಅಂತ ಹೇಳ್ಬೋದು. ಅದೇ ನಡೆದಿತ್ತು. ಮತ್ತು ಈ ಕಡೆ ಅವ್ವ ಕೂತ್ಕೊಂಡು ಪೂಜೆ ನೋಡ್ತಾನೆ, ಕಂಕಣನ ಮಾಡಿಲ್ಲಲ್ಲ ಅಂತ ಹೇಳಿಬಿಟ್ಟು ಬಂದ ತಕ್ಷಣ ಕಂಕಣ ಮಾಡ್ತಾ ಇದ್ದಾಳೆ. ಮಾಡ್ದಂಗೆ ಮಾಡ್ದಂಗೆ ಎಲ್ಲರಿಗೂ ಕೂಡ ಕಂಕಣನ ಕಟ್ತಾ ಇದ್ದಾಳೆ ನೋಡ್ರಿ ಅವ್ವ. ಮತ್ತು ಚಪಾತಿಯನ್ನು ಆಯಿತು, ಇನ್ನೇನು ರೈಸಿಗೆ ಇಟ್ಟಾರ ಒಲೆ ಮೇಲೆ. ಅದಾದ ನಂತರ ಅಡುಗೆ ಕಂಪ್ಲೀಟ್ ಆದಂಗೆ ನೋಡ್ರಿ, ಎಲ್ಲನೂ ಕಂಪ್ಲೀಟ್ ಆಯಿತು, ಇನ್ನೇನು ಮಾಡೋದಿಲ್ಲ. ಉಣ್ಣೋ ಟೈಮಿಗೆ ಒಂದು ಸ್ವಲ್ಪ ಸಂಡ್ಗೆ ಕರೆದ್ಬಿಟ್ರೆ ಅಥವಾ ಹಪ್ಪಳ ಕರೆದ್ಬಿಟ್ರೆ ಆಯ್ತು ಅಂತ ಹೇಳ್ಬೋದು. ಸೊ ಶ್ರೀ ಸತ್ಯನಾರಾಯಣ ಪೂಜೆ ನಮ್ಮ ಎಲ್ಲ ಫ್ಯಾಮ್ಲಿ ಒಳಗೆ ಪ್ರತಿ ವರ್ಷವೂ ಶ್ರಾವಣ ಮಾಸದಲ್ಲಿ ಎಲ್ಲರ ಮನೇಲೂ ಆಗೇ ಆಗ್ತವೆ. ಅದೊಂದು ಮನಸ್ಸಿಗೆ ಒಂದು ಖುಷಿ ಕೊಡ್ತೈತೆ ನಮ್ಗೆ. ಹೀಗಾಗಿ ನಾವು ತಪ್ಪದ ಮಾಡೇ ಮಾಡ್ತೀವಿ ನೋಡಿರಿ. ನನ್ನ ಮನೆ ಒಳಗೂ ಆಗೋದನೇ ಇತ್ತು. ದೀಪಾವಳಿಗೆ ಮಾಡಿದ್ರೆ ಆಯಿತು ಅಂದ್ಕೊಂಡೆ, ದಸರಾ ಟೈಮಿಗೆ ಮಾಡಿದ್ರೆ ಆಯಿತು ಅಂದ್ಕೊಂಡೆ. ಅದ್ರ ಟೈಮಾಗ ಕೂಡಿ ಬಂದಿರಲಿಲ್ಲ ನೋಡಿರಿ, ಅದನ್ನು ಇವತ್ತು ಇಟ್ಕೊಳ್ಬೇಕಾಯಿತು. ಅದನ್ನು ಕೂಡ ಸಂಡೇನ ಅಂದ್ರೆ ಎಲ್ಲರಿಗೂ ಅನುಕೂಲ ಆಗಲಿ ಬರ್ಲಿಕ್ಕೆ ಹೋಗ್ಲಿಕ್ಕೆ ಅಂತ ಹೇಳಿ ಇವತ್ತಿನ ದಿವಸ ಇಟ್ಕೊಂಡೆ. ಮತ್ತು ನನಗೂ ಸ್ವಲ್ಪ ಎಲ್ಲ ಮ್ಯಾಗಿನ ಮ್ಯಾಗ ಆರಾಮ ಇಲ್ದಂಗೆ ಹಂಗೆ ಹಿಂಗೆ ಆಗಾಕತ್ತಿತ್ತು. ಎಲ್ಲನೂ ಎಲ್ಲನೂ ಎಲ್ಲ ರೀತಿಯಿಂದ ಎಲ್ಲರಿಗೂ ಭಗವಂತ ಒಳ್ಳೆಯದನ್ನು ಮಾಡಲಿ ಅಂತಂದ್ಬಿಟ್ಟು ನಾನು ಕೂಡ ಇವತ್ತು ಪೂಜೆನ ಮಾಡಿಸ್ತಾ ಇದ್ದೀನಿ. ಸೊ ಪೂಜೆ ಹೆಂಗಾಗೈತಿ ಖಂಡಿತವಾಗ್ಲೂ ಹೇಳ್ರಿ.
ಮುಟ್ಟು. ಖರ್ಜೂರಿಕಾ ಫಲ ನೈವೇದ್ಯಂ ನಾನಾವಿಧ ಫಲ ನೈವೇದ್ಯಂ ಸಮರ್ಪಯಾಮಿ. ಮುಟ್ಟು. ನಾನಾವಿಧ ಫಲ ನೈವೇದ್ಯ ಮಂಗಲ ಮಹಾನೀರಾಜನ ದೀಪಂ ದರ್ಶಯಾಮಿ. ಓಂ ನರ್ಯ ಪ್ರಜಾಮೇ ಗೋಪಾಯಾಮೃತತ್ವಾಯ ದೀಪಕೆ ಜಾತಾಂ ಜನಶ್ಯಮಾನಾಂ ಸಮೃತೆ ತತ್ವೇ ಪ್ರತಿಷ್ಠಿತಾಂ ಶ್ರೀ ಲಕ್ಷ್ಮೀ ಸಹಿತ ಸತ್ಯನಾರಾಯಣ ದೇವತಾಭ್ಯೋ ನಮಃ. ಧಾರಯಾಮಿ. ಶ್ರೀ ಲಕ್ಷ್ಮೀ ಸಹಿತ ಸತ್ಯನಾರಾಯಣ ದೇವತಾಭ್ಯೋ ನಮಃ. ಜನ ದೀಪಂ ದರ್ಶಯಾಮಿ. ಅಥ ಪ್ರಾಣ ಪ್ರತಿಷ್ಠಾಂ ಕರಿಷ್ಯೆ. ನೋಡಿ ಎಡಗೈ. ಓಂ ನಮೋ ಭಗವತೆ ವಾಸುದೇವಾಯ. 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 ಸುಪ್ರತಿಷ್ಠಿತಮಸ್ತು ಸುಮುಹೂರ್ತಮಸ್ತು. ಅಥ ಪ್ರಾರ್ಥನಾಂ. ಕೈ ನೀರು ಬಿಡ, ಕೈ ಹಿಡಿ. ಹಸ್ತ ಪ್ರಕ್ಷಾಳಂ ಸಮರ್ಪಯಾಮಿ. ಮುಖ ಪ್ರಕ್ಷಾಳಂ ಸಮರ್ಪಯಾಮಿ. ಕರೋದ್ವರ್ತನಾಥೆ ಚಂದ್ರಂ ಸಮರ್ಪಯಾಮಿ. ಶ್ರವಣಂಚ ಕರಿಷ್ಯೆ. ಕತಿ ಹೇಳೋನ್ರಿ. ಆದಿ ಋಷಿಗಳು ಸೂತಕರಿಗೆ ಕೇಳ್ತಾರ. ಸೂತಕರು ಅಂದ್ರ ಪುರಾಣಿಕರು. ಏನಂದ್ರ ಈ ಕಲಿಯುಗದೊಳಗ ಶೀಘ್ರವಾಗಿ ಫಲವನ್ನು ಕೊಡುವಂತ ಮತ್ತು ಮನದ ಇಚ್ಛೆಯನ್ನು ಪೂರ್ಣ ಮಾಡುವಂತ, ಪಾಪವನ್ನು ಕಳೆಯುವಂತ ಯಾವ್ದಾದ್ರು ವ್ರತ ಅನ್ನೋದಿತ್ತಂದ್ರ ನಮಗ ಉಪಾಯವನ್ನ ಹೇಳಬೇಕು ಅಂತ ಹೇಳಿ ಅವರಿಗೆ ಕೇಳಿದಾಗ ಆ ಸೂತಕರು ಹೇಳ್ತಾರ ಏನಂತಂದ್ರ, ಈ ಕಲಿಯುಗದೊಳಗ ವಿಶೇಷವಾಗಿ ವ್ರತವನ್ನ ಮಾಡುವುದರಿಂದ ಶೀಘ್ರವಾಗಿ ಮಾನವನಿಗೆ ಯಾವ ಫಲ ಸಿಗುತ್ತದ ಅನ್ನೋದನ್ನ ನಾನ್ ನಿಮ್ಗೆ ತಿಳಿಸ್ತೇನೆ ಅಂತಂದ್ರ, ಹಿಂದಕ್ಕ ಒಮ್ಮೆ ಏನಾಯ್ತು ಅಂದ್ರೆ ನಾರದ ಮಹರ್ಷಿಗಳು ಲೋಕ ಕಲ್ಯಾಣಾರ್ಥವಾಗಿ ಭೂಮಿ ಮೇಲೆ ಪರ್ಯಟನಕ್ಕೆ ಬಂದ್ರು.
ಕಡೆ ಬಾಯ್.
ಬಂದು ಈ ಭೂಮಿಯ ಮೇಲೆ ಜನರು ತಮ್ಮ ಮಾಡಿದಂತ ಪಾಪಕೃತ್ಯಗಳ ಫಲವನ್ನ ಅನುಭವಿಸ್ಲಿಕ್ಕೆ ಯಾವಾಗ್ಲೂ ಸಾಧು ಸತ್ಪುರುಷರಿಗೆ ಆ ಜನರ ಒಂದು ನರಳಾಟವನ್ನು ನೋಡ್ಲಿಕ್ಕೆ ಆಗುದಿಲ್ಲ.
ಅವ್ವ
ಸ್ವಂತಕ್ಕಂತವ್ರು ಏನ್ ಇಟ್ಕೊಳ್ಳೋದಿಲ್ಲ. ಅವ್ರು ಮಾಡೋದು ಏನದ ಅಂತಂದ್ರ ಜಗತ್ ಕಲ್ಯಾಣದ ಸಲುವಾಗಿ ಮಾಡ್ತಾರೆ. ಹಂಗಾರ ನಾರದ ಮಹರ್ಷಿಗಳು ಈ ಜನರು ಪರಿತಪಿಸುವುದನ್ನ ಆ ಯಾವ ರೀತಿಯಾಗಿ ಭಗವಂತನೇ ಇದ್ದಿ ಅಂದ್ರ ಶಂಖಚಕ್ರ ಗದಾ ಪದ್ಮಗಳನ್ನ ಇಟ್ಟುಕೊಂಡು ಲಕ್ಷ್ಮಿಯ ಸಾನ್ನಿಧ್ಯವನ್ನು ಹೊಂದಿ ಜಗತ್ತಿನ ಕಲ್ಯಾಣ ಸಲುವಾಗಿ ನೀ ಏನಂದ್ರ ಇವತ್ತಿನ ದಿವಸ ನಿನ್ನ ಒಂದು ಏನದ ಅಂತಂದ್ರ ಸಾನ್ನಿಧ್ಯ ಅನ್ನೋದದ. ಅದಕ್ಕ ನಿನಗ ಜಯವಾಗಲಿ ನಾರಾಯಣ ನಾರಾಯಣ ಅಂತ ಹೇಳಿ ಅವರ ನಾಮಸ್ಮರಣೆಯನ್ನು ಮಾಡ್ಲಿಕತ್ತರು. ಮಾಡ್ಲಿಕತ್ತಾಗ ಭಗವಂತ ಸಂತುಷ್ಟನಾದ. ಪೃಥ್ವಿಯ ಮೇಲಿನ ಜನರು ತಮ್ಮ ಮಾಡಿದಂತ ಪಾಪಗಳಿಂದ ಅದರ ಫಲವನ್ನು ಅನುಭವಿಸಿ ಬಹಳ ಕಷ್ಟವನ್ನು ಪಡ್ಲಿಕತ್ತಾರ. ಆ ಕಷ್ಟವನ್ನ ನಾವು ನೋಡ್ಲಿಕ್ಕಾಗ್ಲಿಲ್ಲ. ಅದಕ್ಕೆ ಏನದ ಅಂತಂದ್ರ ಅವರ ಕಷ್ಟ ನಿವಾರಣಾರ್ಥವಾಗಿ ನೀ ಏನಾದ್ರೂ ಒಂದು ಉಪಾಯವನ್ನು ಹೇಳಬೇಕು ಅಂತ ಹೇಳಿ ಭಗವಂತಗ ಪ್ರಾರ್ಥನೆಯನ್ನ ಮಾಡ್ಕೊಂಡು, ಯಾವಾಗ ಪ್ರಾರ್ಥನೆಯನ್ನ ಮಾಡ್ಕೊಂಡು ಪ್ರಾರ್ಥನೆಯನ್ನ ಮಾಡ್ಕೊಂಡ್ ಕೂಡ ಭಗವಂತ ಸಂತುಷ್ಟನಾಗಿ ನಾರದ, ನೀ ನಿನ್ನ ಸಲುವಾಗಿ ಅಂತ ಏನೂ ಕೇಳ್ಕೊಳ್ಳಿಲ್ಲ, ಜಗತ್ ಕಲ್ಯಾಣ ಸಲುವಾಗಿ ಕೇಳ್ಕೊಂಡು ಅದಕ್ಕೆ ಪೂಜೆಯನ್ನ ಮಾಡಿ ಆಮೇಲೆ ಕೃಷ್ಣನನ್ನ ತಂದು ಅದರೊಳಗೆ ಎಲ್ಲ ಲಕ್ಷ್ಮೀನಾರಾಯಣ ಲಕ್ಷ್ಮೀ ಸಹಿತ ಸತ್ಯನಾರಾಯಣ ಆಹ್ವಾನ ಮಾಡಿ ಯಥಾವತ್ತಾಗಿ ಪೂಜೆಯನ್ನ ಮಾಡಿ ಅದಕ್ಕೆ ಧೂಪ ದೀಪಗಳ ನೈವೇದ್ಯಾದಿಗಳನ್ನ ಸಪಾದ ಭಕ್ಷ, ಸಪಾದ ಭಕ್ಷ ಅಂದ್ರೆ ಐದು ಆ ಭಕ್ಷ್ಯಗಳನ್ನ ರವೆ ಮತ್ತು ಸಕ್ಕರೆ, ಹಾಲು, ಹಣ್ಣು ಮತ್ತು ತುಪ್ಪಗಳನ್ನ ಹಾಕಿ ಭಗವಂತಗ ನಾವು ನೀವು ನೈವೇದ್ಯವನ್ನು ಕೊಟ್ಟದ್ದಾದ್ರೆ ಶೀಘ್ರವಾಗಿ ಭಗವಂತ ನಿಮ್ಗ ನಾನು ನಿಮಗ ಒಲಿತೇನಿ ಅಂತ ಹೇಳಿ ಅಂತ ಹೇಳಿ ಭಗವಂತ ಅವತ್ತು ಹೇಳ.
ಇಟ್ಕೊಂಡು ಪೂಜೆ ಆಗಮಟ
ಹಂಗ ಅವತಾರವನ್ನು ತಗೊಂಡು ಅವನ ಎದುರಿಗೆ ಬಂದ. ಅವನ ಎದುರಿಗೆ ಬಂದು ಅವನ ಮುಂದೆ ಅವನ ಮುಂದೆ ಹೇಳ್ತಾರ, ನೀ ಇಷ್ಟೆಲ್ಲಾ ದಾರಿದ್ರ್ಯವನ್ನು ಯಾಕೆ ಅನುಭವಿಸ್ಲಿಕತ್ತಿ ಅಂದಾಗ ಅವ ಹೇಳ್ತಾನ, ನಮ್ಮ ಪೂರ್ವಾರ್ಜಿತ ಕರ್ಮ, ಹಿಂದಿನ ಜನ್ಮದವ ಮಾಡಿದಂತ ಕರ್ಮದ ಪಾಪವನ್ನ ನಾ ಫಲವನ್ನ ಈಗ ಅಪೇಕ್ಷ ಅನುಭವಿಸ್ಲಿಕತ್ತೇನಿ. ಇರ್ಲಿ, ಭಗವಂತ ಯಾವಾಗ ನನ್ ಕಣ್ ತೆಗಿತಾನೋ ತೆಗಿಲಿ ಅನ್ನೋ ಒಂದು ಇಷ್ಟ ನಿಷ್ಠೆಯನ್ನು ಇಟ್ಕೊಂಡು ನಾ ಭಗವಂತನ ಪೂಜಾ ಅನ್ನೋದನ್ನ ಮಾಡ್ತೀನಿ ಅಂದಾಗ ಒಂದು ನಾ ನಿನಗೆ ಉಪಾಯ ಹೇಳ್ತೀನಿ ಅಂತ ವೃದ್ಧ ಹೇಳ್ತಾನೆ. ಏನ್ ಉಪಾಯ ಹೇಳ್ತೇನೆ ಅಂದ್ರೆ, ಕಲಿಯುಗದ ಒಳಗ ಶೀಘ್ರವಾಗಿ ನಿನಗ ಒಂದು ಫಲವನ್ನು ಸಿಗುವಂತ ಒಂದು ವ್ರತ ಅದ. ಯಾವುದು ಅಂದ್ರ ಸತ್ಯನಾರಾಯಣ ವ್ರತ. ಆ ಸತ್ಯನಾರಾಯಣ ವ್ರತವನ್ನ ಪೂಜೆಯನ್ನ ಮಾಡಿದ್ರಿಂದ ನಿನ್ನ ದರಿದ್ರತನ ಹೋಗ್ತದ, ಬಡತನ ಹೋಗ್ತದ, ಅಷ್ಟೈಶ್ವರ್ಯ ಸಿಗ್ತದ ಅಂತ ಹೇಳಿದಾಗ ಬ್ರಾಹ್ಮಣ ಅವ್ರನ್ನ ಕೇಳ್ತಾನೆ, ಯಾವ ರೀತಿಯಾಗಿ ನಾ ಪೂಜೆ ಮಾಡ್ಬೇಕು ಅಂದಾಗ ಯಥಾವತ್ತಾಗಿ ಅವ್ರು ಹೇಳ್ತಾರೆ. ಆಗಲೇ ಹೇಳಿದ್ನಲ್ಲ, ಆ ರೀತಿಯಾಗಿ ಏನದ ಅಂದ್ರೆ ಮನೆಯೆಲ್ಲ ಸ್ವಚ್ಛ ಮಾಡಿ ನೀವು ಏನದ ಅಂದ್ರೆ ಕಲಶವನ್ನು ಸ್ಥಾಪನೆ ಮಾಡಿ ಇತಿ ಇತಿ ಇತಿಯಾಗಿ ಸಪಾದ ಭಕ್ಷ್ಯವನ್ನು ತಂದು ಆ ಭಗವಂತನಿಗೆ ನೈವೇದ್ಯವನ್ನು ಮಾಡಿ ಯಥಾವತ್ತಾಗಿ ಅನ್ನದಾನವನ್ನು ಮಾಡಬೇಕು.
ಬಾ.
ಅನ್ನದಾನ ದಾನಗಳಲ್ಲಿ ಶ್ರೇಷ್ಠ ದಾನ ಅನ್ನದಾನ ಅಂತೂ ಹೇಳ್ತಾರೆ. ಅದಕ್ಕೆ ಏನದ ಅಂದ್ರೆ ಅನ್ನದಾನವನ್ನು ಮಾಡೋದ್ರಿಂದ ನಿನಗೆ ಏನದ ಅಂದ್ರೆ ಶೀಘ್ರವಾಗಿ ವರ ಅನ್ನೋದು ಸಿಗ್ತದ ಅಂತ ಹೇಳಿ ಭಗವಂತ ಆ ಆ ದರಿದ್ರ ಬ್ರಾಹ್ಮಣನಿಗೆ ಹೇಳ.
ಅಲ್ಲಿ ನಮಸ್ಕಾರ ಮಾಡಿ ಒಳಗೆ ಹೋಗ್ತೇನೆ.
ಆ ಒಂದ ನನ್ನ ಕಡೆ ಒಂದ್ ರೂಪಾಯಿ ಇಲ್ಲ, ಹೆಂಗ ನಾ ಇದನ್ನ ಮಾಡ್ಲಿ ಅಂದಾಗ ಭಗವಂತನ ಮನಸ್ಸು ಮಾಡಿದ ಮೇಲೆ ಯಾರು ಏನ್ ಮಾಡ್ಲಿಕ್ಕೆ ಸಾಧ್ಯದ? ಅವತ್ತಿನ ದಿವಸ ಅವ ಏನದ ಅಂತಂದ್ರ ಭಿಕ್ಷಾಟನೆಗೆ ಹೋದಾಗ ಅಲ್ಲಿ ಏನದ ಅಂದ್ರ ಯಥೇಚ್ಛ ದವಸ ಧಾನ್ಯಗಳು ಮತ್ತು ಅವನಿಗೇನದ ಧನ ಅನ್ನೋದು ಸಿಕ್ಕದ. ಧನ ಅನ್ನೋದು ಸಿಕ್ಕಾಗ ಅವಾಗ ಏನ್ ಮಾಡಿದ ಅಂತಂದ್ರ ಬ್ರಾಹ್ಮಣ ಆ ಧನವನ್ನು ತಗೊಂಡೋಗಿ ಯಥಾವತ್ತಾಗಿ ಪೂಜೆಗೆ ಬೇಕಾಗುವಂತಹ ಸಾಮಗ್ರಿಗಳನ್ನು ತಗೊಂಡು ಬಂದು ತಗೊಂಡು ಬಂದು ಮರುದಿವಸ ಒಬ್ಬರ ಕಡೆ ಏನದ ಅಂದ್ರ ಸತ್ಯನಾರಾಯಣ ವ್ರತವನ್ನು ಮಾಡಿದ, ಸತ್ಯನಾರಾಯಣ ಪೂಜೆಯನ್ನು ಮಾಡಿದ. ವಿಶೇಷವಾಗಿ ಭಗವಂತನ ಅನುಗ್ರಹ ಪ್ರಾಪ್ತ ಆತು. ಭಗವಂತನ ಅವನ ಪೂಜೆಗೆ ವ್ರತಕ್ಕೆ ಮನಸೋತು ಅವನಿಗೇನದ ಅಂದ್ರ ತಥಾಸ್ತು ಅಂತ ಹೇಳಿ ಅಷ್ಟೈಶ್ವರ್ಯವನ್ನ ಕೊಟ್ಟಾನ. ಶ್ರೀಮಂತನಾದ. ಶ್ರೀಮಂತನಾಗಿ ಇವತ್ತಿನ ದಿವಸ ಆ ಕಾಶಿ ಪಟ್ಟಣದೊಳಗ ವಿಶೇಷವಾಗಿ ಭಗವಂತನ ಪೂಜೆಯನ್ನ ಮಾಡ್ಕೋತಿದ್ದ. ಹಿಂಗ ಒಂದ್ ದಿವಸ ಏನಾತು ಅಂತಂದ್ರ ಆ ಬ್ರಾಹ್ಮಣ ಒಂದ್ ದಿವಸ ಅವನ್ ಪೂಜೆ ಮಾಡ್ಬೇಕಾರ ಅವನ ಮನೆಯ ಎದುರಿಗೆ ಒಬ್ಬ ಕಟ್ಟಿಗೆ ಮಾರುವ ಕಷ್ಟ ಕ್ರಿಯೆಯನ್ನ ಮಾಡುವ ಕಟ್ಟಿಗೆ ಮಾರುವ ತಂದು ಕಟ್ಟಿಗೆ ಹೊರಗೆ ಹೋಗದ, ಬಿಸಿಲು ಬಹಳ ಇತ್ತು, ಸ್ವಲ್ಪ ನೀರ್ ಕೊಡ್ರಿ ಅಂದಾಗಿಲ್ಲ, ನಮ್ಮ ಮನೆಯೊಳಗೆ ಏನದ ಅಂದ್ರೆ ಇವತ್ತು ಸತ್ಯನಾರಾಯಣ ವ್ರತವನ್ನ ಮಾಡಿದ್ದೇವೆ, ಅದಕ್ಕೆ ಏನದ ಈ ಪ್ರಸಾದವನ್ನು ತಗೊಂಡು ನೀರ್ ಕುಡಿ ಅಂತ ಹೇಳಿ ಅವತ್ತಿನ ದಿವಸ ಅವರಿಗೆ ಅವಂಗ ಪ್ರಸಾದ ಲಭ್ಯ. ಪ್ರಸಾದ ಲಭ್ಯ ಆದ್ಕೊಳ್ಳಿ ಅವಂತನ ಯಾವ ಪೂಜೆಯನ್ನ ಮಾಡಿ ನೀವು ಇಂತಹ ದೊಡ್ಡ ಅಷ್ಟೈಶ್ವರ್ಯವನ್ನು ಪಡೆದಿರಿ ನನಗೂ ಹೇಳ್ರಿ ಅಂದಾಗ ಒಂದ ಜಗತ್ ಕಲ್ಯಾಣಾರ್ಥವಾಗಿ ನಾರದ ಮಹರ್ಷಿಗಳು ಹೇಳಿದಂತ ಈ ಲಕ್ಷ್ಮೀ ಸಹಿತ ಸತ್ಯನಾರಾಯಣ ವ್ರತ ಅಂತದ ಆ ವ್ರತವನ್ನು ಮಾಡುವುದರಿಂದ ನಾವು ಉದ್ಧಾರ ಆಗೇನಿ, ನೀನು ಈ ವ್ರತವನ್ನು ಮಾಡು, ನಿನ್ನ ದರಿದ್ರತನೂ ಹೋಗ್ತದ, ಎಲ್ಲಾ ಸರಿ ಆಗ್ತದ ಅಂತ ಹೇಳಿ
ಹಾಂ, ಆಯ್ತು.
ಕಟ್ಟಿಗೆ ಮಾರುವವನಿಗೆ ಏನದ ಅಂತಂದ್ರ ಅವತ್ತಿನ ದಿವಸ ಅವ ಯಾವ ರೀತಿಯಾಗಿ ನೀ ಪೂಜೆ ಮಾಡ್ಬೇಕನ್ನೋದನ್ನ ಹೇಳಿದ್ದ.
ಹಾಂ, ಇವತ್ತು ಸರಿ.
ಮನಸ್ಸಿನೊಳಗ ಸಂಕಲ್ಪ ಮಾಡಿದ. ಎಲ್ಲಿ ಹೊರಟ ಅಂತಂತಂದ್ರ ಶ್ರೀಮಂತರ ಮನೆಯೊಳಗ ಓಣಿ ಒಳಗ ಕಟ್ಟಿಗೆಯನ್ನು ಮಾರ್ಲಿಕ್ಕೆ ಹೊರಟ. ಯಾವಾಗ ಕಟ್ಟಿಗೆಯನ್ನ ಮಾರ್ಲಿಕ್ಕೆ ಹೊರಟನೋ ಅವತ್ತಿನ ದಿವಸ ದಿನನಿತ್ಯ ಸಿಗುವಂತಕ್ಕಿಂತ ಹೆಚ್ಚಿನ ಒಂದು ಅವಂಗೇನು ವ್ಯಾಪಾರ ಆಯ್ತು, ಹೆಚ್ಚಿನ ಧನ ಅನ್ನೋದು ಸಿಕ್ತು.
ಯಾಕ?
ಹ್ಮ್.
ಬಂದವನ ಏನದ ಮರುದಿವಸ ಆ ವ್ರತಕ್ಕೆ ಬೇಕಾಗುವಂತಹ ಸಾಮಗ್ರಿಗಳನ್ನು ಜೋಡಿಸಿಕೊಂಡು ಒಬ್ಬ ಬ್ರಾಹ್ಮಣರನ್ನು ಕೂಡಿಕೊಂಡು ಅವತ್ತಿನ ದಿವಸ ಸತ್ಯನಾರಾಯಣ ವ್ರತವನ್ನು ಮಾಡಿದ. ಲಕ್ಷ್ಮೀ ಸಾನ್ನಿಧ್ಯವನ್ನು ಹೊಂದಿದ ಭಗವಂತ ಅವನ ಭಕ್ತಿಗೆ ಮೆಚ್ಚಿ ಅವನ ನಿಷ್ಠೆಗೆ ಮೆಚ್ಚಿ ಅವತ್ತಿನ ದಿವಸ ಏನಂತೈತ ಶೀಘ್ರವಾಗಿ ಫಲವನ್ನು ಪಡೆದ ಅಂತ ಹೇಳಿ ಎರಡನೇ ಕಥಾಭಾಗದೊಳಗ ಈ ವ್ರತವನ್ನ ಮಾಡಿ ಯಾರು ಉದ್ಧಾರ ಆದ್ರು ಅಂತ ಈ ಈ ಎರಡನೇ ಒಂದು ಕಥಾ ಶ್ರವಣದೊಳಗ ಹೇಳ್ತಾರತಿ. ಶ್ರೀ ರೇವಾಖಂಡೆ ದ್ವಿತೀಯೋಧ್ಯಾಯ. ರಮಣ ಗೋವಿಂದ ಗೋವಿಂದ.
ಹ್ಞೂ ಹಂಗೆ ಕೊಡು.
ಓಂ ಸತ್ಯಂತ ವ್ರತೇನ ಪರಿಷಿಂಚಯಾಮಿ. ಶ್ರೀ ಲಕ್ಷ್ಮೀ ಸಹಿತ ಸತ್ಯನಾರಾಯಣ ದೇವತಾಭ್ಯೋ ನಮಃ. ನಾರೀಕೇಲ ಫಲ ನೈವೇದ್ಯ ದ್ವಿತೀಯೋಧ್ಯಾಯೇ ನಾರೀಕೇಲ ಫಲ ನೈವೇದ್ಯಂ ನಿವೇದಯಾಮಿ. ಅಥ ಉತ್ತರ ಮಂಗಲ ಮಹಾನೀರಾಜನ ದೀಪಂ. ಬೆಳಕು. ಓಂ ಕರ್ಪೂರ ಗೌರಂ ಕರುಣಾವತಾರಂ ಸಂಸಾರಸಾರಂ ಭುಜಗೇಂದ್ರಹಾರಂ ಸದಾ ವಸಂತಂ ಹೃದಯಾರವಿಂದೇ ಭವಂ ಭವಾನಿ ಸಹಿತಂ ನಮಾಮಿ. ಕರ್ಪೂರಾರ್ಥಿಕ್ಯಂ ಸಮರ್ಪಯಾಮಿ. ತಗೋ, ನಂದು ಕ್ಷಮಾ ಆತು ಅಂತ ಹೇಳಿ ಶೀಘ್ರವಾಗಿ ಮನೆಗೆ ಹೋಗಿ ಪ್ರಸಾದ ಸ್ವೀಕಾರ ಮಾಡಿ ಬಂದಾಳ. ಭಗವಂತನ ಅನುಗ್ರಹದಿಂದ ಹಳೇನ ದೋಣಿ ಅನ್ನೋದು ಕಾಣುವಂಗಾತು. ಹಳೆಯ ಏನದ ಅಂದ್ರ ನದಿ ದಂಡಿಗೆ ಬಂದ ಬಂದು ಎಲ್ಲರೂ ಕೂಡಿಕೊಂಡು ಏನದ ಅಂದ್ರ ಆ ನದಿ ದಂಡೆ ಮೇಲೆ ಮತ್ತೊಮ್ಮೆ ಏನದ ಅಂದ್ರ ಸತ್ಯನಾರಾಯಣ ವ್ರತವನ್ನು ಮಾಡಿದ್ರು, ಪೂಜೆಯನ್ನು ಮಾಡಿದ್ರು, ಕಥಾ ಶ್ರವಣ ಮಾಡಿದ್ರು. ಅದರಿಂದ ಶೀಘ್ರವಾಗಿ ಅವರು ಏನದ್ರ ಅಷ್ಟೈಶ್ವರ್ಯವನ್ನು ಪಡೆದು ಕಡಕ್ಕೆ ಮೋಕ್ಷಕ್ಕೆ ಹೋಗಿ ವೈಕುಂಠಕ್ಕೆ ಹೋದ್ರು ಅಂತ ಹೇಳಿ ಈ ನಾಲ್ಕನೇ ಅಧ್ಯಾಯದೊಳಗ ಈ ಇತಿ ಶ್ರೀ ರೇವಾಖಂಡೆ ಶ್ರೀ ಸತ್ಯನಾರಾಯಣ ಕಥಾಯಾಮ್ ಚತುರ್ಥೋಧ್ಯಾಯ. ಅವ ಬೇಟೆಗಾಗಿ ಕಾಡಿಗೆ ಹೋಗಿದ್ದ. ಕಾಡಿನೊಳಗ ಬೇಟೆಯಾಡಿ ಹೊರಗ್ ಬರಬೇಕಾದ್ರ ಅವಂಗ ಅಲ್ಲೇ ದಣವಾಗಿತ್ತು. ಒಂದು ಗಿಡದ ಕೆಳಗ ವಿಶ್ರಾಂತಿಯನ್ನ ತಗೊಳಿಕತ್ತಿದ್ದ. ಅಲ್ಲೇ ಗೋಪಾಲಕರು ಅಂದ್ರೆ ಏನ ದನವನ್ನ ಕಾಯೋರು ಇದ್ರು. ಆ ಗೋಪಾಲಕರು ಏನ್ ಮಾಡ್ಲಿಕತ್ತಿದ್ರು, ಆ ತಮ್ಮ ಆಕಳುಗಳನ್ನ ನೆರಳಿಗೆ ಮಲಗಿಸಿ ಅವತ್ತಿನ ದಿವಸ ನಾವು ಸತ್ಯನಾರಾಯಣ ಪೂಜೆಯನ್ನ ಮಾಡ್ತೇವೆ ಅಂತ ಹೇಳಿ ಏನದ ಅಂತಂದ್ರ ವಿಧಿವತ್ತಾಗಿ ಸಾಮಗ್ರಿಗಳನ್ನ ಸೇರಿಸಿ ಇದ್ದಂತ ಕಾಡಿನಲ್ಲಿದ್ದಂತ ಹೂಗಳನ್ನ ಇಟ್ಟು ಪ್ರಸಾದವನ್ನ ಮಾಡಿ ಅವತ್ತಿನ ದಿವಸ ಅಲ್ಲಿ ಸತ್ಯನಾರಾಯಣ ವ್ರತವನ್ನು ಮಾಡಿರ್ತಿದ್ರು. ಆ ಸತ್ಯನಾರಾಯಣ ವ್ರತವನ್ನು ಮುಕ್ತಾಯ ಮಾಡಿದ ಮೇಲೆ ಎಲ್ಲಾ ಆರತಿ ಎಲ್ಲಾ ಮುಗಿದ ಮೇಲೆ ಭಗವಂತನ ಒಂದು ಪೂಜೆಯನ್ನು ಮಾಡೀವಿ, ನೀವು ಪ್ರಸಾದ ಸ್ವೀಕಾರ ಮಾಡ್ರಿ ಅಂದಾಗ ಭಗವಂತಂದ ಯಾರೋ ದನ ಕಾಯೋರು ಇವ್ರು ಮಾಡಿದಂತ ಪ್ರಸಾದ ಯಾ ದೇವರು ಯಾರಿಗ್ ಗೊತ್ತು, ಯಾಕೆ ಸ್ವೀಕಾರ ಮಕ್ಕಳುಗಳನ್ನ ಕಾಯಿಲೆ ಕಟ್ಟಿದ್ರು. ಅವ್ರಿಗೆ ಕೇಳ್ತಾನೆ, ನೀವು ಯಾವ ವ್ರತವನ್ನ ಪೂಜೆಯನ್ನು ಮಾಡಿದ್ದಕ್ಕೆ ಹಿಂಗಾತು ಅಂತಂದಾಗ ಅವತ್ತಿನ ದಿವಸ ನಾವು ಲಕ್ಷ್ಮೀ ಸಹಿ ಸತ್ಯನಾರಾಯಣ ವ್ರತವನ್ನು ಮಾಡೇವಿ, ಅದರಿಂದ ನಾವೇನದ ಅಂತಂದ್ರೆ ನಾವು ಸಮಾಧಾನ ಹೊಂದೇವಿ ಅಂತ ಹೇಳಿ ಹಂಗಾರ ನಾನು ಮಾಡಬಹುದೇನೋ ಅಂತಂದಾಗ ಎಲ್ಲಾರು ಕೂಡ ಮಾಡೋಣ ಅಂತ ಅವತ್ತಿನ ದಿವಸ ಸತ್ಯನಾರಾಯಣ ವ್ರತವನ್ನ ಮಾಡಿದ್ರು.
ಬರ್ಪ
ಕಥೆಯನ್ನ ಕೇಳಿದ, ಯಥಾವತ್ತಾಗಿ ಅವರೇ ಮಾಡಿದಂತ ಪ್ರಸಾದವನ್ನ ಸ್ವೀಕಾರ ಮಾಡಿ ತುಂಗಧ್ವಜ ರಾಜ ಯಾವಾಗ ಭಗವಂತನ ಕೃಪೆ ಆಯ್ತು ಅವತ್ತಿನ ದಿವಸ ಪ್ರಸಾದವನ್ನ ಸ್ವೀಕಾರ ಮಾಡಿ ರಾಜ್ಯದ ಕಡೆ ಹೊಂಟಾಗ ಉಳಿದ ಸೈನಿಕರನ್ನು ತನ್ನ ಓಡಿ ಹೋದಂತ ಸೈನಿಕರನ್ನು ಸೇರಿಸಿಕೊಂಡು ಅವತ್ತಿನ ದಿವಸ ಮತ್ತೆ ರಾಜ್ಯಕ್ಕೆ ಹೋದ.
ಬರ್ರಿ ಒಳಗೆ.
ಭಗವಂತನ ಒಂದು ಕೃಪೆ ಆದದಕ್ಕ ಅವನ ವೈರಿಗಳು ಏನದ ಅಂತಂದ್ರೆ ಎಲ್ಲಾರು ಕೂಡಿ ಅವನಿಗೆ ರಾಜ್ಯವನ್ನು ಮರಳಿ ಕೊಟ್ಟಾರ.
ಓಪನ್ ಐತಿ ದುಗುಸು.
ಅವನ ಮರಣ ಹೊಂದಿದಂತ ಮಕ್ಕಳೆಲ್ಲ ಜೀವಂತ ಆಗ್ಯಾರ. ಮತ್ತ ಅಷ್ಟೈಶ್ವರ್ಯನ ಪಡೆದು ಅವತ್ತಿನ ದಿವಸ ತುಂಗಧ್ವಜ ರಾಜ ಮೋಕ್ಷಕ್ಕೆ ಹೋದ. ಅದಕ್ಕ ಪ್ರಸಾದ ಅನ್ನೋದು ಬಹಳ ಶ್ರೇಷ್ಠದ ಪ್ರಸಾದಕ್ಕ. ಅದಕ್ಕ ಅವನ ಯಾವುದೇ ಇರ್ಲಿ, ಭೂಮಿ ಮೇಲೆ ಏನ್ ಬೆಳೀತದ ಎಲ್ಲ ಭಗವಂತನ ಪ್ರಸಾದನ. ಅದಕ್ಕ ನಾವು ಅದನ್ನು ತಿರಸ್ಕಾರ ಮಾಡಬಾರ್ದು. ಇವತ್ತಿನ ದಿವಸ ನಾವೇನ್ ಗಳಿಸೇವಿ, ನಾವೇನ್ ಮಾಡೇವಿ, ಎಲ್ಲಾ ಭಗವಂತನ ಕೃಪಾ. ಅದು ಬಿಟ್ರೆ ಏನೂ ಸಾಧ್ಯ ಇಲ್ಲ, ನಾ ಮಾಡೇನ ಅನ್ನೋದು ಏನೂ ಇಲ್ಲ ಅಂತ ಹೇಳಿ ತಿಳ್ಕೊಂಡು ಇವತ್ತೇನದ ಅಂತಂದ್ರೆ ಯಾರು ಆ ಭಗವಂತನ ಸತ್ಯನಾರಾಯಣ ಪೂಜೆಯನ್ನು ಮಾಡ್ತಾರೋ, ಕಲಿಯುಗದೊಳಗ ಸತ್ಯನಾರಾಯಣ, ಸತ್ಯ ಈಶಾ, ಸತ್ಯ ದತ್ತ ಮತ್ತು ಸತ್ಯ ಶಂಕರ ಅಂತ ಹೇಳಿ ಇವತ್ತಿನ ದಿವಸ ಭಗವಂತ ಇವತ್ತಿನ ಈ ನಾನಾ ರೂಪದೊಳಗ ಕಲಿಯುಗದೊಳಗ ಅವತಾರವನ್ನು ತಗೊಂಡು ಭಕ್ತರನ್ನ ಪೊರಲಿಗತ್ತಾನ ಭಗವಂತ. ಅದಕ್ಕ ಯಾರು ಈ ವ್ರತವನ್ನ ಮಾಡ್ತಾರೋ ಅವರಿಗೆ ಶೀಘ್ರವಾಗಿ ಭಗವಂತನ ಫಲ ಸಿಗುತ್ತದ ಅಂತ ಹೇಳಿ ಈ ಅದೇ ಐದನೇ ಅಧ್ಯಾಯದೊಳಗ ಪ್ರಸಾದ ಶ್ರದ್ಧಾ ಭಕ್ತಿ ಇರ್ಲಿ ಅಂತ ಹೇಳಿ ಅತಿ ಶ್ರೀ ಸೇವಾ ಕಂಡೆ ಸತ್ಯನಾರಾಯಣ ಕಥಾಯಾಮ್ ಪಂಚಮೋಧ್ಯಾಯ.
ಸತ್ಯಂತವ್ರತೇನ ಪರಿಷಂಚಯಾಮಿ. ಶ್ರೀ ಸತ್ಯನಾರಾಯಣ ದೇವತಾಭ್ಯೋ ನಮಃ. ನಾರಿಕೇಲ ಫಲ ನಾರಿಕೇಲ ಫಲ ನೈವೇದ್ಯಂ ನಿವೇದಯಾಮಿ. ಉತ್ತರ ಮಂಗಲ ಮಹಾನೀರಾಜನ ದೀಪಂ. ಓಂ ಉತ್ತರ ಮಂಗಲ ಮಹಾನೀರಾಜನ ದೀಪಂ ದರ್ಶಯಾಮಿ.
ಎಲ್ಲ.
ಹಾ
ಹ್ಮ್
ಹ್ಞೂ
ಹ್ಮ್ ಕೊಡಬೇಡ ಈಗ, ಹೇಳ್ತಾನೆ ಹಂಗ ಮಾಡ.
ಸ್ವಲ್ಪ ಹಂಗಾಗ್ಯಲ್ಲ, ಅದು ಹಂಗಾಗಿಲ್ಲ.
ಕೈ ಒಳಗೆ ನೀರು ತಗೋ, ನೈವೇದ್ಯ ಎಡಿ ತೋರ್ಸು.
ಅದು ಕ್ಯಾಬಿನ ಹಚ್ಚಂದಾರ
ಹಾ, ಅಲ್ಲಿ ಇದು ಮಾಡಿ.
ಸತ್ಯಂತ ವರದೇನ ಪರಿಷಂಚಯಾಮಿ.
ಅದನ್ನ ಹಚ್ಚ.
ಪ್ರಾಣಾಯ ಸ್ವಯ ವ್ಯಾನಾಯ ಸಪಾನಾಯ ಸ್ವಹ ಬ್ರಹ್ಮಣೇ ಸ್ವಾಹ.
ಇದನ್ನ ಹೊರಗಿಡ್ಬೇ ಆಸನಕ್ಕೆ, ಅದನ್ನ ಹೊರಗಿಡ ಕಾಲಾಗ.
ಕೈ ಮುಗಿ ದೇವರಿಗೆ. ಓಂ ಶ್ರೀ ಲಕ್ಷ್ಮೀ ಸಹಿತ ಸತ್ಯನಾರಾಯಣ ದೇವತಾಭ್ಯೋ ನಮಃ.
ಭಗವಂತ.
ಭಕ್ಷ ಭೋಜ್ಯ ಮಹಾನೈವೇದ್ಯಂ ಸಮರ್ಪಯಾಮಿ. ಆರ್ತಿಕ್ಯಂ ಆರ್ತಿ ನೈವೇದ್ಯ
ಆರತಿ ಆರತಿ ಒಬ್ರು ತಗೋರಿ.
ಹಾಕು.
ನೀ ಆರತಿ ತಗೋ.
ಏನು ಬೇಕಪ್ಪ ತಗೋ.
ಹ್ಮ್. ಇಲ್ಲ ಇಲ್ಲ, ನೀ ಸ್ವಲ್ಪ ಇಲ್ಲ ಇಲ್ಲ, ನೀ ಹೇಳ ಮಾಡಿ.
ಹಚ್ಚಲು.
ನಾ
ಇಲ್ಲ, ಹಚ್ಚಿಗಿಚ್ಚಿ ಅಂದ.
ಆ ಕಡೆ ಒಂದು, ಆ ಕಡೆ ಒಂದು.
ಹ್ಮ್.
ದುಃಖ ಕರತ ದುಃಖ ಹರತ ವಾರ್ತಾ.
ವಾರ್ತಾ ವಿನಾಶಿ.
ಇನ್ನೊಬ್ರು ಹಿಡೀರಿ, ಒಬ್ರು ಹಿಡಿಬಾರ್ದು. ನೀವು ಹಿಡೀರಿ ಆರತಿ, ಇನ್ನೊಬ್ರು ಹಿಡೀರಿ.
ಹಾ.
ಹಾ,
ಸುಖ ಕರ್ತ ದುಃಖ ಹರ್ತ,
ಐದು ಮಂದಿ ಹಿಡ್ರಿ, ಒಬ್ರಿಗೊಬ್ರು ಮುಟ್ಟಿ ಬಿಡ್ರಿ.
ಸುಖ ಕರ್ತ ದುಃಖ ಹರ್ತ ವಾರ್ತಾ ವಿನಾಶಿ
ಸುಖ ಕರತ ದುಃಖ ಹರತ ವಾರ್ತಾ ವಿಘ್ನಾಶೆ ನರವೇ ಪರವೇ ಪ್ರೇಮ ಪದಯಾಸಿ ಸರ್ವಾಂಗೆ ಸುಂದರ ಒಳಸಿಂಧೂರಾಸಿ ಕಂಠೆ ದಳಕೆ ಮಾಮೃತ ಫಲಾಸಿ.
ಸರ್ವಾಂಗ ಸುಂದರ ಮಾಮೃತ ಫಲತಿ ದೇವ
ಜಯ ದೇವ ಜಯ ದೇವ ಜಯ ಮಂಗಲಮೂರ್ತಿ ದರ್ಶನ ಮಾತ್ರೆ ಮಾನ ಸ್ಮರಣ ಮಾತ್ರೆ ಮಾನ ಕಾಮನ ಪೂರ್ತಿ. ಜಯ ದೇವ ಜಯ ದೇವ ರತ್ನ ಖಚಿತ ಪಡ ತುಜ ಗೌರಿ ಕುಮರ ಚಂದ್ರನಾಶಿ ಓಟಿ ಕುಂಕುಮ ಕೇಸರ ಹಿರೇ ಜಡಿತ ಮುಕಟ ಶೋಭ ತೋಬರ ರುಣಜನು ದೀನ ಪೂತಿ ಚರಣಿ ಗಾಗರಿಯ.
ಚಂದ್ರ ಕುಂಕುಮ
ಜಯ ದೇವ ಜಯ ದೇವ ಜಯ ಮಂಗಲಮೂರ್ತಿ ದರ್ಶನ ಮಾತ್ರೆ ಮಾನ ಕಾಮನ ಪೂರ್ತಿ. ಜಯ ದೇವ ಜಯ ದೇವ ಲಂಬೋದರ ಪೀತಾಂಬರ ಪರಿಮಳ ವಂದನ ಸರಳ ತುಂಡ ವಕ್ರ ತುಂಡ ತ್ರಿನಯನ ದಾಸ ರಾಮಾಶ ವಾಟಭಾವೆ ಸದನ ಸಂಕಷ್ಟಿ ಪಾವಾವೆ ನಿರ್ವಾಣಿ ರಕ್ಷಾವೆ ಸುರವರ ವಂದನ.
ಸರಳ ಸೋಂಡ ವಕ್ರ ತುಂಡ ತ್ರಿನಯನ ಸಂಕಷ್ಟಿ ರಕ್ಷಾ
ಜಯ ದೇವ ಜಯ ದೇವ ಜಯ ಮಂಗಲಮೂರ್ತಿ ದರ್ಶನ ಮಾತ್ರೆ ಮಾನ ಕಾಮನ ಪೂರ್ತಿ. ಜಯ ದೇವ ಜಯ ದೇವ. ಯಾರಂತೀರಿ?
ಹೋರಿ.
ಅನ್ರಿ ಆರತಿ ಹಾಡನ್ರಿ.
ಯುಗೆ ಅಟ್ಟಾವೀಸ ವಿವಾಲೆ ಉಭಾ ವಾಮಾಂಗೆ ರಕ್ಮಾಯಿ ದಿಶ ದಿವ್ಯ ಶೋಭಾ ಪುಂಡರೀಕಾಕ್ಷೆ ಪೇಟೆ ಪರಬ್ರಹ್ಮ चरणी वाये भीमा उद्धरी जगा.
ವಿಟೇವರಿ ಉಭಾ ವಾಮಾಂಗೆ ರಕುಮಾಯಿ ದಿಶ ಶೋಭಾ ಪುಂಡರೀಕಾಕ್ಷೆ ಪೇಟೆ ಪರಬ್ರಹ್ಮ
जय देव जय देव जय पांडुरंगा. रुक्माई वल्लभ राईच वल्लभ पावे जीवाला. जय देव जय देव. आषाढ कार्तिक भक्त जन येती चंद्रभागे माझे स्नान ते करते. दर्शन ह्याला मात्र ते होय मुक्ती. विश्वासे नामदेव भावे ओवाळती. जय देव जय देव जय पांडुरंगा. रुक्माई वल्लभ राईच वल्लभ भावे जीवाला. जय देव जय देव. आरती ज्ञानराजा महाकैवल्य तेजा सेवती साधू संत मानव वेदल माझा. आरती ज्ञानराजा. ध्रुव ध्यान जगी तीर्थ नेनती कोणी अवतार पांडुरंग नाव ठेविले ज्ञानी. आरती ज्ञानराजा महाकैवल्य तेजा सेवती साधू संत मानव वेदल माझा. आरती ज्ञानराजा. प्रगट गुय बोले विश्व ब्रह्माचिके राम जनार्दनी पाये मस्तक ठेवले. आरती ज्ञानराजा महाकैवल्य तेजा सेवती साधू संत मानव वेदल माझा. आरती ज्ञानराजा. आरती तुकारामा स्वामी सद्गुरु रामा सच्चिदानंद मूर्ती पाय दाखवी रामा. आरती तुकारामा. राघवे सागरात पाषाण तारिले तैसे तुकोबाची अभंग रक्षिसले. आरती तुकारामा स्वामी सद्गुरु राम सच्चिदानंद मूर्ती पाय दाखवी रामा. आरती तुकारामा.